ಅಧ್ಯಕ್ಷರಾದ ಮೇಲೆ ನಮ್ಮ ಜವಾಬ್ದಾರಿ ಹೊಸಿಗೆ ಇದೆ ಮೊದಲನೇದಾಗಿ ಎಲ್ಲರನ್ನ ಆಡಳಿತ ಮಂಡಳಿಯ ಸಹ ಸದಸ್ಯರಿಗೆ ಹದಿನೈದು ಜನ ಸಹ ಸದಸ್ಯರಿಗೆ ನೂತನವಾಗಿ ಆರಿಸಿಕೊಂಡಂತ ನಿರ್ದೇಶಕರಿಗೆ ಧನ್ಯವಾದಗಳು ನಮ್ಮ ಮೇಲೆ ವಿಶ್ವಾಸ ಇದೆ ಅವಿರೋಧವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಂತ ಆಯ್ಕೆ ಮಾಡಿದ್ದಾರೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಕಾರ್ಖಾನೆಯನ್ನು ನಡೆಸಿಕೊಡುವುದು ಈ ಎಷ್ಟು ಈಗಾಗಲೇ ನಾವು ಒಂದು ಎರಡು ಸುತ್ತಿನ ಒಂದು ಮೀಟಿಂಗನ್ನು ನಮ್ಮೆಲ್ಲ ನಿರ್ದೇಶಕರ ಜೊತೆ ಮತ್ತು ವ್ಯವಸ್ಥಾಪಕ ನಿರ್ದೇಶಕರ ಜೊತೆ ಕಾರ್ಮಿಕರ ಜೊತೆ ಮಾಡಿದ್ದೀವಿ ಸದ್ಯದ ಒಂದು ಕಬ್ಬಿನ ಪರಿಸ್ಥಿತಿ ಮತ್ತು ಏನು ಅವೈಲೇಬಿಲಿಟಿ ಅದನ್ನೆಲ್ಲ ನೋಡಿಕೊಂಡು ಒಂದು ನಾಲ್ಕು ಲಕ್ಷ ಟನ್ ಕಬ್ಬು ಈ ಹಂಗಾಮಿನಲ್ಲಿ ತೋರಿಸ್ಬೇಕಂತ ಒಂದು ನಾವು ಪ್ರೊಜೆಕ್ಷನ್ ಇಟ್ಕೊಂಡು ಕೆಲಸ ಮಾಡಾಕ್ತೇವೆ ಇನ್ನೆಲ್ಲ ದೈವಿ ಇಚ್ಛೆ ಐತಿ ರೈತ ಬಾಂಧವರು ಎಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಕಳಿಸ್ಬೇಕು ಕಾರ್ಖಾನೆ ಭಾಳ ಹಳೆಯ ಕಾರ್ಖಾನೆ ಐತಿ ಸುಮಾರು ಐವತ್ತು ವರ್ಷದ ಹಳೆಯ ಮಷಿನರಿನ ಇದಾವೆ ಅಂತ ಎಲ್ಲ ಅವನ್ನ ನೂತನವಾಗಿ ಹೊಸದಾಗಿ ಮಷಿನರಿಗಳನ್ನ ಹಾಕ್ತೀವಿ ಈಗಾಗಲೇ ಒಳ್ಳೆಯ ರೀತಿ ತಾವು ಮೆಂಟೆನೆನ್ಸ್ ಮಾಡಿದ್ದೀವಿ ಎಲ್ಲ ಒಟ್ಟಾರೆಯಾಗಿ ನಾವು ನಡೆದುಕೊಂಡು ನಾವು ಏನನ್ನು ನಾವು ಪ್ಲ್ಯಾನ್ ಮಾಡಿದ್ದೀವಿ ಅದ್ರ ಪ್ರಕಾರ ಆದರೆ ಒಂದು ನಾಲ್ಕು ಲಕ್ಷ ಟನ್ ಕಬ್ಬು ಹಾಕಿ ತೋರಿಸ್ತೀವಿ ಅಂತ ಹೇಳಿದ್ವಿ ಸುತ್ತಮುತ್ತ ಸಾಕಷ್ಟು ಆದರೆ ಬೇರೆ ಕಾರ್ಖಂಡಿಗೆ ಈ ಕಾರ್ಖಾನೆ ರೈತರು ಕೂಡ ಮಾಡ್ತಾರೆ ಕಬ್ಬಿನ ದರ ಏನೇನ್ ಕಬ್ಬಿನ ದರ ನಿಗದಿ ಮಾಡ್ಲಿಕ್ಕೆ ಸಮಯ ಇದೆ ಈಗಾಗಲೇ ನಾವು ಏನಾದರೂ ಒಂದು ಕಬ್ಬಿನ ದರ ಹೊಡೆದು ಅಂತಂದ್ರೆ ಬೇರೆ ಕಾರ್ಖಾನೆ ಬೇರೆ ದರ ಹೇಳಿದ್ರೆ ಮತ್ತೆ ಸಮಸ್ಯೆ ಆಗ್ತದೆ ಕಬ್ಬಿನ ದರದ ಬಗ್ಗೆ ಇನ್ನೂ ಒಂದು ಹದಿನೈದು ದಿವಸ ಬೇಕು ಕಾರ್ಖಾನೆ ಚಾಲೂ ಆಗ್ಬೋದು ಚಾಲೂ ಆದ್ಮೇಲೆಲ್ಲ ಅಕ್ಕಪಕ್ಕದ ಕಾರ್ಖಾನೆಗಳು ನಾವೆಲ್ಲ ಮೀಟಿಂಗ್ ಸೇರಿಕೊಂಡ್ವಿ ಮೀಟಿಂಗ್ ಸೇರಿ ಯೋಗ್ಯ ದರ ರೈತರಿಗೆ ಅವರು ಕಷ್ಟಪಟ್ಟು ಬೆಳೆದಂಥ ಬೆಲೆ ಬೆಳೆಗೆ ಯೋಗ್ಯ ದರವನ್ನು ಅಕ್ಕಪಕ್ಕದ ಕಾರ್ಖಾನೆಗಳ ಜೊತೆ ಚರ್ಚೆ ಮಾಡಿ ಅವರಿಗೆ ಯೋಗ್ಯ ದರವನ್ನು ಕೊಡಲಾಗುವುದು ಈಗಾಗಲೇ ಎರಡು ನೂರ ಐವತ್ತು ಕಟ್ಟಿಂಗ್ ಆ್ಯಂಡ್ ಹಾರ್ವೆಸ್ಟಿಂಗ್ ಅಂದರೆ ಟ್ರಾನ್ಸ್ಪೋರ್ಟೇಷನ್ ನಾವೆಲ್ಲ ರೆಡಿ ಆಗಿದ್ದೀವಿ ದೀಪಾವಳಿ ನಂತರ ಅವೆಲ್ಲ ಈಗಾಗಲೇ ಬರ್ಲಿಕ್ಕೆ ಸ್ಟಾರ್ಟಿಂಗ್ ನಾವು ಸುಮಾರು ಇಪ್ಪತ್ತನೇ ತಾರೀಕಿನವರೆಗೆ ಇಪ್ಪತ್ತೆರಡನೇ ತಾರೀಕಿನವರೆಗೆ ಎಲ್ಲ ನಮ್ಮ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಗ್ಯಾಂಗ್ಗಳು ಅವೆಲ್ಲ ಬಂದುಬಿಡ್ತಾವೆ ಒಳ್ಳೆಯ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೇವೆ ಈ ಬಾರಿ ಒಂದು ಹಂಗಾಮನ ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತ ಬಾಂಧವರನ್ನ ಜಿಲ್ಲಾ ಮುಖಂಡರನ್ನ ಮಠಾಧೀಶರನ್ನು ಮತ್ತು ಇದೆಲ್ಲ ಶಾಸಕರನ್ನ ಎಲ್ಲರನ್ನು ಕರೆಸಿ ಒಂದು ಒಳ್ಳೆಯ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಮಾಡಿ ಕಬ್ಬಿನ ಹಂಗಾಗಿ ಚಾಲನೆ ಕೊಟ್ಟು ನೋಡಿ ಸರ್ ಕಳೆದ ವರ್ಷ ಹಂಗಾಗಿತ್ತು ಸರ್ ಕಬ್ಬು ಸಾಕಷ್ಟು ಇತ್ತು ಸರ್ ಆದ್ರೆ ಮಷಿನ್ ಒಂದು ಐದುನೂರು ಸಾವಿರ ಟನ್ ಬರ್ಗಡಕಂದ್ರೆ ಮಿಲ್ ಬಂದ್ಬಿಡೋದು ಪ್ರತಿ ಪ್ರತಿದಿನ ಹಿಂಗಾಗ್ ಸರ್ ಈ ವರ್ಷ ನೀವು ಕಬ್ಬು ಜಾಸ್ತಿ ತರ್ತಾರಿ ಅದನ್ನು ನುರಿಯುವಂಗೆ ಕಾರ್ಮಿಕರು ಅಥವಾ ಮಷೀನರಿ ಅದನ್ನೆಲ್ಲ ಸಮಸ್ಯೆ ಬಗ್ಗೆ ಅರಿಯುವಂಗೆ ಏನಾರ ಪರಿಹಾರ ಕಂಡುಕೊಂಡರನ್ನೇ ಈಗಾಗಲೇ ಒಂದು ನಾವು ಪ್ರಾಥಮಿಕ ತನಿಖಾ ವರದಿಯನ್ನು ಕಾರ್ಖಾನೆ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀವಿ ತನಿಖಾವರಲ್ಲಿ ಯಾಕೆ ಅಂತಂದ್ರೆ ಯಾವ ಸೆಕ್ಷನ್ ಸೆಕ್ಷನ್ಲಾಗೇನು ಪ್ರಾಬ್ಲಮ್ ಅದಾವು ಅವನ್ನೆಲ್ಲ ತಿಳ್ಕೊಂಡಿದ್ವಿ ಅವನ್ನೆಲ್ಲ ತಿಳ್ಕೊಂಡು ಈ ಈ ಹಂಗಾಮ್ನಲ್ಲಿ ಆ ತೊಂದರೆಗಳು ಬರದೇ ರೀತಿ ನಾವು ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಆದರೂ ಕೂಡ ಒಂದು ಡಿವೈನ್ ಪವರ್ ಅಂತ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಮ್ಯಾಲೆ ನಾವು ನಮಗೆ ಆಶೀರ್ವಾದ ಮಾಡಬೇಕು ಬಂಡೆ ಮನೆಗೆ ಆಶೀರ್ವಾದ ಮಾಡ್ತೀವಿ ಅವ್ರ ಆಶೀರ್ವಾದವೂ ಈ ಸಲ ಆಗ್ತಕ್ಕಂಥ ಒಂದು ವಿಶ್ವಾಸದಿಂದ ಕಾರ್ಕಣೆಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ ಯಾವುದೇ ರೀತಿ ಸ್ಟಾಪೇಜ್ ಬರೋದಿಲ್ಲ ಒಳ್ಳೆಯ ಕಬ್ಬನ್ನು ನಾವು ಸರಿ ತೋರಿಸ್ತೇವೆ ಕೊನೆಯ ಸರ್ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತಾರೆ ಕಾರ್ಮಿಕರಿಗೆ ತಾವು ಏನು ಮಾಡ್ತೀವಿ ಕರ್ತನ ಯೋಗ ಕೆಲಸ ಮಾಡಿದೀವಿ ತಮಗೆ ಸಮಯಕ್ಕೆ ಸಂಗೀತ ಕಲಿತೆ ಯೋಗ್ಯ ನಿಮ್ಮ ಸಂಬಳವನ್ನು ಕೊಡ್ತೀವಿ ತಮ್ಮ ಒಳ್ಳೆಯ ಎಲ್ಲ ರೀತಿಯಿಂದ ಕೆಲಸ ಮಾಡ್ತೀವಿ ಯಾಕಂದರೆ ಕಾರ್ಮಿಕರು ದುಡಿದ್ರೆ ಫ್ಯಾಕ್ಟ್ರಿ ಉಳಿತೀವಿ ಕಾರ್ಮಿಕರ ರಕ್ಷಣೆ ನಮ್ಮ ಜವಾಬ್ದಾರಿ ಹದಿನೈದು ಮಂದಿ ಜವಾಬ್ದಾರಿ ನಾವು ಅದನ್ನು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ತೀವಿ ಒಂದು ರೈತರಿಗೆ ಇಷ್ಟೇ ಹೇಳಲಿಕ್ಕೆ ಕಳಿಸ್ತೀನಿ ನಾವು ಗುಣಮಟ್ಟದ ಕಬ್ಬನ್ನು ನಾವು ಕಳಿಸ್ರಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಬ್ಬು ಕಟಾವು ಮಾಡ್ಕೊಂಡು ಹೋಗ್ತೀವಿ ಹದಿನೈದರಿಂದ ಇಪ್ಪತ್ತು ದಿವಸದಾಗಿ ನಿಮಗೆ ಒಳ್ಳೆಯ ದರವನ್ನು ನಾವು ಕೊಡ್ತೀವಿ ಕಾರ್ಖಾನೆ ಮೇಲೆ ಭರವಸೆ ಇಡಿ ಯಾವ ರೀತಿ ನೀವು ಈ ಕಾರ್ಖಾನೆ ಉಳಿವಿಗಾಗಿ ನಮ್ಮ ಮನಸ್ಸಿನಲ್ಲಿದೆ ಬರೀ ಇಟ್ಕೊಂಡು ಹಿಡಿದಿಲ್ಲ ಎಲ್ಲ ರೈತ ಬಾಂಧವರು ಒಳ್ಳೆಯ ಕಬ್ಬನ್ನು ಮನಪ್ರಭಾವ ಸರ್ಕಾರ ಸರ್ಕಾರ ನಾವು ಕಳಿಸ್ಬೇಕು ನಿಮ್ಮ ಕಬ್ಬು ತೊಗೊಂಡೋಗ್ತೀವಿ ಸಮಯಕ್ಕೆ ಸರಿಯಾಗಿ ತಮ್ಮ ಅಂತ ಸಂದರ್ಭದಲ್ಲಿ ಬಯಸ್ತೇನೆ ಮಾಡ್ತಾರೆ